ಫ್ರೆಂಡ್ಸ್, ಇವತ್ತು Harihar ಮಾರ್ಕೆಟಿಗೆ ಬಂದೆ ನೋಡ್ರಿ. Harihar ಮಾರ್ಕೆಟ್ ನಮ್ಮ ಊರಿನ ಮಾರ್ಕೆಟ್ ಅದು. ಮಾಲ್ ಎಳೆದೈತಿ ಈಗ, ಇನ್ನು ಗಾಡಿ ಬರತ್ತಾವು. ನೀಲ್ ಮರಿ ಐತೆ ನೋಡ್ರಿ. ಏನು ರೇಟ್ ಇದಾವೆಲ್ಲ?
10:30, 9:30, 8:30.
ಹಾಂ, ಎಷ್ಟು?
10:30, 9:30, 8:30.
ಇದು 8ರಿಂದ 9:30 10:30 ಮಟ ಇದಾವೆ ನೋಡ್ರಿ ಮರಿ. ಒಬ್ಬೊಬ್ರು ಅಂತಾರ ಅಣ್ಣ ಕಡಿಮೆ ಹೇಳ್ತಾರ, ಆಮೇಲೆ ಜಾಸ್ತಿ ಹೇಳ್ತಾರ ಅಂತ ಹೇಳೋದಲ್ಲ. ಇವರು ಈ ಟೈಪ್ ಮಾಡಲ್ಲ, ಯಾಕಂದ್ರೆ ಇವು ಕರೆ ಪರ್ಲಾಟಿದೆ, ಇವ್ರು ಆ ಟೈಪ್ ಮಾಡಲ್ಲ. ಏನ್ ರೇಟ್ ಇದಾವ ಅದೇ ರೇಟ್ ಹೇಳೋದು. ಒಂದಿಬ್ರು ಇದಾರೆ ಯೂಟ್ಯೂಬ್ ಒಳಗೆ, ಯಾಕಂದ್ರೆ ಕಡಿಮೆ ಹೇಳ್ತಾರೆ. ಒಬ್ಬರು ಕಮೆಂಟ್ ಮಾಡಿದ್ರು ಅಣ್ಣ ಕಡಿಮೆ ಹೇಳ್ತಾರಣ್ಣ, ಅಲ್ಲ ಹೋದ್ಮೇಲೆ ಜಾಸ್ತಿ ಹೇಳ್ತಾರಂತ. ಇವ್ರು ಹೇಳಲ್ಲ ನೋಡ್ರಿ, ಇವ್ರಾಗ್ಲಿ ಕರಿಯಪ್ಪರಾಗ್ಲಿ ಹೇಳಲ್ಲ. ಇಲ್ಲಿ ನೋಡ್ರಿ ಕರಿಯಪ್ಪರ್, ಇವರೇ ಕರಿಯಪ್ಪರ್, ಇವ್ರು ಹೇಳಲ್ಲ. ಇವು ಏನ್ ರೇಟ್ ಇದಾವ ಕರೆಕ್ಟ್ ರೇಟ್ ಹೇಳ್ಬೇಕು, ಕರೆಕ್ಟ್ ಹೇಳ್ಬೇಕು.
9:30,
ನೀನು ಲಾಸ್ಟ್ ಟೈಮ್ ಏನಂದಿ, 6-6 ಅಂದಿ. ಅವ್ರು ಬಂದು ಕೇಳಿದ್ರೆ ಏನಂತಾರ ಗೊತ್ತಾ ಅಣ್ಣ, ಅವ್ರು ಹೇಳೋದೊಂದು ರೇಟ್, ಆಮೇಲೆ ಓಮೇಲೆ ಅಲ್ಲಿ ಒಂದು ರೇಟ್ ಹೇಳ್ತಾರ ಅಣ್ಣ. ಕರೆಕ್ಟ್ ಹೇಳ, ಎಷ್ಟಿದೆ ಅಷ್ಟು ಕರೆಕ್ಟ್ ರೇಟ್ ಹೇಳ.
9:30, 10:30.
ಹಾ, ಹಂಗೆ ಕರೆಕ್ಟ್ ಹೇಳು, ಕರೆಕ್ಟ್. ಯಾಕಂದ್ರೆ
5:30, 6:30 ಅದಾವ. ನಾವು ಫೋನ್ ಹಚ್ಚ 5:30 6:30 ಬರ್ತಾರ, ಫೋನ್ ಹಚ್ಚ ಅಣ್ಣ, ನಾ ತರ್ತಾರ ಮರಿನ.
ಹಾಂ ಹೌದಾ, ಅವನು ಬರ್ತಾವಲ್ಲ, ಅವು ಕಡಿಮೆ ರೇಟಿಂದು ಬರ್ತಾವ ನೋಡ್ರಿ. 5,500 6,000 ಬರ್ತಾವಂತೆ. ಈಗ ಇಲ್ಲ ಅಣ್ಣ, 9.5 10.5 ಇದಾವ ನೋಡ್ರಿ ಈಗ.
ನೀ ಫೋನ್ ಹಚ್ಚ ಅಣ್ಣ, ನಾ ತರ್ತಾರ.
9.5 10,500 ರೂಪಾಯಿ ಇಸ್ಮೆ ಬಚ್ಚೆ.
ನೀ ಬರ್ತಾರ ಅಂದ್ರೆ 10 ಮರಿ.
ಆಫ್ ಮಾಡ, ಅಲ್ಲೇ ಆಫ್ ಮಾಡ, ಆಫ್ ಮಾಡ, ಆಫ್ ಮಾಡ, ತೆಗಿತಾರಂತ ಹೇಳ. ನಕಲಿ ಮಾಡಾಯ್ತೇನೆ ಬ್ಯಾಡ. ಗಣೇಶನ ಅಂಗಡಿ ಇವತ್ತು ಮರಿ ಚೆನ್ನಾಗಿ ಬಂದ ನೋಡ್ರಿ. ಒಂದ್ ಮರಿ ಚೆನ್ನಾಗಿದೆ ನೋಡ್ರಿ, ಆ ಕಡೆ ಐತಲ್ಲ ಅದು ಮರಿ. ಯಾವ ಮರಿ ಭಾರಿ ಚೆನ್ನಾಗಿದೆ ನೋಡ್ರಿ. ಎತ್ರಿ ಅದು ತಲೆ ಎತ್ರಿ. ಹಾ ನೋಡ್ರಿ ಹೆಂಗೈತಿ ಮರಿ ಅದು. ಎಷ್ಟ್ರಿ ಅದು ರೇಟ್?
ಹೇಳಿ 18.5 ಕೊಡ್ರಿ, 18.5.
ಎಷ್ಟ್ರಿ? ಕೈ ಬಿಡೋಣ, ಕೈ ಬಿಡ. 18.5, 18,500 ರೂಪಾಯಿ. ಬಹುತ್ ಅಚ್ಚ ಅದ ಬಚ್ಚ. ಪಾರಿವಾಳ ಸಿರಾಜ್ 18.5. ಮರಿ ಭಾಳ ಬಂದಾವ, ಆದ್ರೆ ಇವತ್ತು ದೊಡ್ಡದು ಮಾಡ್ತೀನಿ ವಿಡಿಯೋ.
ಇವೆಲ್ಲ 3 3.5, 4,000, 4.5 ಮೇಲೆ ಇಲ್ಲಿ ನೋಡ್ರಿ ಇವೆಲ್ಲ. ಹೌದಾ?
ಟೈಮ್ ಬಂದ್ರ ಹಂಗಾನ ಕೊಟ್ಟು
ಹೌದಾ? ಇವು ಮರಿ ಇದಾವಲ್ಲ, 3 3.5, 4,000, 4.5 ಮೇಲೆ ಇಲ್ಲ. ಹೌದಾ?
ಇಲ್ಲಣ್ಣ, ಟೈಮ್ ಬಂದ್ರ ಫ್ರೀ ಕೊಟ್ಟಕ ಬರ್ರಿ.
ಅಲ್ಲಿ ನೋಡ್ರಿ ಎಣ್ಸಾದಾರ ನೋಡ್ರಿ, ಹೆಂಗ್ ಎಣ್ಸಾದಾರ ನೋಡ್ರಿ, ಕರಾಟೆ ಆಡ್ತಾರಲ್ಲ ಹಂಗ ಎಣ್ಸಾದಾರ. 7.5, 7.5 ತಗೊಂಡ್ರ. ಇದಣ್ಣ ಇದು ಎಷ್ಟಿಗೆ ತಂದ್ರ?
ಅದ ರೇಟ. ಅದ ಹೆಸರು
ಅದನ್ನ ಅಷ್ಟೇ ಸೇಮ್ 15,000 ರೂಪಾಯಿ ಜೋಡಿ ತಂದಿರಿ.
ಯಾವ channel?
Nature lover Karnataka. ಯಾವ್ರು?
ಸುನಿ ಬೆಳಗ್ರೆ.
ಬೆಳಗ್ರೆ. ಓಕೆ.
बच्चा इमरान भाई आन दे क्या मैं फोन इमरान मार हमारे बेटा असले बड़े
ಲೇಗೇನಿ ಅಲ್ಲಿ ಇಲ್ಲಿ ಬರಾರಲ್ಲ, ಯಾಕೆ ಬಂದಿರಲ್ರಿ? ಹಾ, ಹರಿಹರ ಬರಾರಲ್ಲ, ನೀವು ಯಾಕೆ ಬಂದಿರಲ್ಲ? ಇವತ್ತು ಬಂದೆ, ಅದೊಳಗೆ ಹಾಕೊಂಬಂದೆ. ಸಿದ್ದಣ್ಣ ಏನ್ ರೇಟ್? ಸಿದ್ದಣ್ಣ ಏನ್ ರೇಟಿಂದ ಏನ್ ರೇಟ್ ಇದಾವ್ರಿ? 8 8.5, 9,000. ಎಷ್ಟು ಕೊಟ್ಟಿರ ನಾವು?
9,000 ಕೊಟ್ಟತ್ರಿ.
9,000 ರೂಪಾಯಿ ಕೊಟ್ಟಾರ ನೋಡ್ರಿ ಅಣ್ಣರಿಗೆ. 9-9 हज़ार में दिया, 8.5, 9, 9,500 ರೂಪಾಯಿ ಬತ್ತಾರ. ಇದಕ್ಕೋ ನೋಡ್ರಿ ಇಲ್ಲಿ ಮಾರ್ಕೆಟ್ ನೋಡ್ರಿ, ಎಲ್ಲ ಬರೀ ಜೋಳ ಮರಿ, ಎಲ್ಲ ಜೋಳ ಮರಿ. ಸಬ್ ಛೋಟಾ ಮಾರ್ಕೆಟ್ ಇದಾರ ಇದಾರ ಅದ, ಎಲ್ಲ ಜೋಳ ಮರಿ ಇದಾರ ನೋಡ್ರಿ ಎಲ್ಲ. ವಾಲೇಕುಮ್ ಅಸ್ಲಾಂ. ಕ್ಯಾ ಭೈ ಆರಾಮ? ಕಾಮಲೆ ಬೆಂಗಳೂರು, ಬೆಂಗಳೂರಿಂದ ಬಂದಾರ ನೋಡ್ರಿ. ವಾಲೇಕುಮ್ ಅಸ್ಲಾಂ, ಆರಾಮೇ?
ಅಲ್ಹಮ್ದುಲಿಲ್ಲಾಹ್.
ನೋಡ್ರಿ ಇಲ್ಲಿ ಎಷ್ಟು ಮರಿ ಇದಾವ ನೋಡ್ರಿ, ಎಲ್ಲ ಜೋಳ ಮರಿನೇ ಬಂದಾವ ನೋಡ್ರಿ ಎಲ್ಲ. ಮಹೇಶ್ ಅಣ್ಣದು ಬಂದ ನೋಡ್ರಿ ಇಲ್ಲಿ. ನೀವು ತಕ್ಕಡ್ರಿ, ಯಾವ್ದು ಮರಿ ತಕ್ಕಡ್ರಿ ಅದು.
ಇವೆಲ್ಲ 25 ಕೆಜಿ, 30, 35 ಕೆಜಿ ಮಟ ಇದಾವ ನೋಡ್ರಿ ಮರಿ ಇವು. ಲೈವ್ ವೇಟ್ ಏನು ರೇಟ್ ಇದಾವಲ್ಲ?
ಇವೆಲ್ಲ 12.5, 13,000. ಇವೆಲ್ಲ 15,000 ಬೀಳ್ಬೋದು.
ಇವೆಲ್ಲ 15,000 ರೂಪಾಯಿ. 12.5, 12.5ರಿಂದ 15.5 ಮಟ ಇದಾವ ನೋಡ್ರಿ. 12.5 से 15,500 तक है। इसमें 25 से 35 किलो तक लाइव वेट है।
आ रहे हैं, बात करता ना वो।
ಈ ಮರಿ ನೋಡ್ರಿ, ಕಾಲು ಹೆಂಗ್ ದಪ್ಪ ಅದಾವ. ಏನ್ ರೇಟ್ ಇದಾವ ನವೀನ ಇವೆಲ್ಲ?
14.5, 15,000.
14.5, 15,000 ರೂಪಾಯಿ. 14.5, 15,000 ರೂಪಾಯಿ. ಯಾವ ಮರಿ ಮುಗ್ಸಿರಿ? ಎಷ್ಟಕ್ರಿ?
14.5 ಅಣ್ಣ.
14.5ಗೆ, 14.5ಗೆ ಮುಗ್ಸಾರ ನೋಡ್ರಿ ಇದು.
ಅವ್ರಿಗೆ
ದೊಡ್ಡದಾಗೈತಿ. ನೀವು ಆರಾಮದ್ರಿ? ಎಷ್ಟಲ್ರಿ ಎರಡಲ್ ರೇಟ್?
ಅವಕ್ಕೆ ಇವಾಗ ನಮ್ದು 24,000.
24. ಹೆಚ್ಚು ಕಡಿಮೆ ಬಿಡ್ತೀರಿ. 24,000 ಎರಡಲ್ಲ. ಯಾವ್ರಣ್ಣ ನಿಮ್ದು? ಬನ್ನಿ ಕೊಡು, ಬನ್ನಿ ನಮ್ಮ ಪಾಲ ಬನ್ನಿ ಕೊಡು. ಇದು ನಿಮ್ದೇನ? ಇದು ನೋಡ್ರಿ ಹೆಂಗ್ ಲೆಂತ್ ಐತಿ.
ಅಣ್ಣ ನಿಮ್ದು ಮರಿದು? ಈ ಜೋಡಿ ನಿಮ್ದ? ಇದು ಎಷ್ಟು ಜೋಡಿ?
ಜೋಡಿ 50,000.
50,000 ರೂಪಾಯಿ. ಮರಿ ಚೆನ್ನಾಗಿದೆ ನೋಡಿ. ಏನು ನಿಮ್ಮ ಬಾಯೊಳಗೆ ಬೆಳಗ್ಗೆ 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 ಗೌಡ್ರೆ ಇದು ಏನು ನಿಮ್ಮ ಬಾಯೊಳಗೆ ಅಂದೆ? ಇದ್ಯಾರು ನಿಮ್ದು ಮೋಳಿ?
ಏ ನಮ್ದಲ್ಲ.
ಎರಡಲ್ಲ ರೇಟ್
ಹ್ಞೂ 30.
30,000. ಎರಡಲ್ಲಿ 30,000 ರೂಪಾಯಿ. ಕೆಂದ ಬರೀ ರೇಟ್ ಐತೆ ನೋಡ್ರಿ ಕೆಂದ. ಆ ಮರಿ ನೋಡ್ರಿ ಹಂಗೈತೆ. ಅಯ್ಯ ಅಡ್ಡ ಬಂದವ್ರು. ವಾಲೇಕುಮ್ ಅಸ್ಲಾಂ. ಇದು ಭಾರಿ ಸೈಜ್ ಐತಲ್ರಿ. ಎಷ್ಟಲ್ರಿ ಇದು? ನಾಲ್ಕಲ್ಲಿ ಭಾರಿ ಐತಲ್ರಿ ಇದು. ಯಾವ ಊರ್ದ್ರಿ? ಚನ್ನಗಿರಿ ನಮ್ಮದ ನೋಡ್ರಿ ಅಣ್ಣಾರ. ರೇಟ್ ಏನು ಹೇಳತ್ತೀರಿ? 58,000. ಮರಿನ ಹಂಗೆ ಐತಿ. 58,000 ಬತಾರೆ. ಚಾರ್ ದಾತ್ ಕಾಯ್ದ. ಮರಿ ಕುರಿ ಅಣ್ಣ?
ಎರಡಲ್ಲ.
ಎರಡಲ್ಲ. ಏನು ರೇಟ್ ರೀ?
38
38. ಏನು ಕಣ ಒಳಗೆ ಆಡ್ಸಿದ್ ಹಂಚಿದ?
ಅಣ್ಣ.
ಕಣ ಒಳಗೆ ಆಡ್ಸಿದ ಹಚ್ಚಿರಣ್ಣ?
ಹಾಂ, ಕನ್ನಡ ಆಡ್ತೀವಿ ಮರಿ ಕುರಿತಾನೆ.
ಚೆನ್ನಾಗಿ ನೋಡ್ರಿ ಅಣ್ಣ. ಆರಾಮಿದ್ದೀರಣ್ಣ? ಇದು ಚೆನ್ನಾಗಿ ನೋಡ್ರಿ. ಹಾಂ, ಎಷ್ಟಲ್ರಿ ಇದು?
ಎರಡು.
ಎರಡಲ್ಲ. ರೇಟ್ 30. ನಿಮ್ದು ಮರಿ? ನಿಮ್ದೇ ಮರಿ? ಚೆನ್ನಾಗೈತೆ ಇದು, ಭಾರಿ ಐತೈತೆ ನೋಡ್ರಿ.
ಯೂಟ್ಯೂಬ್
ಯೂಟ್ಯೂಬ್ ಬಿಡೋದಲ್ಲ, ಬಿಡೋದೇ
ಯಾವ channel?
Nature lover Karnataka.
Natural.
Nature lover Karnataka ಅಂತ.
ಹಾಂ, ನಿಮ್ದೇನದು?
ನಮ್ದೇ.
ನಾನು ಫಾಲೋ ಮಾಡ್ತೀನಿ.
ಹೌದ್ರಿ, ಏನು ಹೆಸರು ನಿಮ್ದು?
ಲೋಕೇಶ್ ಅಂತ.
ಲೋಕೇಶಿ.
ನಾನು ಫಾಲೋ ಮಾಡ್ತೀನಿ, ಅದಕ್ಕೆ.
ಅಣ್ಣ, ಏನು ರೇಟ್ ರೀ?
ಒಳ್ಳೊಳ್ಳೆ ಪಟ್ಟಿ ತೋರಿಸ್ತಾರೆ.
ಹಾಂ, 30,000. ಎರಡಲ್ಲ? ನಾಲ್ಕಲ್ಲ 15,000. ಭಾರಿ ಹೈಟ್ ಐತೆ ನೋಡಿ, ದೊಡ್ಡ ಸೈಜ್ ಐತಿ. ನಾಲ್ಕಲ್ 35,000 ರೂಪಾಯಿ.
ಎಲ್ಲಿ ಯಾರ್ಯಾರು ಬಂದಿರ?
ನಮಸ್ತೆ ಅಣ್ಣ, ಆರಾಮಿದ್ರಿ? ಭಾರಿ ಚೆನ್ನಾಗಿ ನೋಡಿ. ಮರಿ ಕುರಿ?
ಹಾಂ, ಮರಿ.
ಮರಿ ಕುರಿ ಒಳ್ಳೆ ಸೈಜ್ ಐತೆ. ರೇಟ್ ರೀ?
28.
28,000 ರೂಪಾಯಿ. ನೋಡ್ರಿ, ಈ ಕಡೆ ಎಲ್ಲ ಬರೀ ದೊಡ್ಡ ದೊಡ್ಡ ಮಾರ್ತಾವಂತ ಎಷ್ಟು ಜನ ಇದಾರೆ ನೋಡ್ರಿ. ಬರೀ ದೊಡ್ಡ ದೊಡ್ಡ ಕುರಿ ಮಾರ್ತಾರೆ ಈ ಕಡೆ ಬಂದ್ ಸೈಡಿಗೆ. ಆಡ್ಸಾವು ಅವು ಎಲ್ಲ ಆ ಕಡೆನೂ ಮಾರ್ತಾರೆ. ಅಂದ್ರೆ ಏನಪ್ಪ, ಜಾಸ್ತಿ ಇಲ್ಲ, ಆಟದ ಮರಿ ಜಾಸ್ತಿ ಈ ಕಡೆ ಸೈಡಿಗೆ ಸಿಗ್ತಾವ. ಇಲ್ಲೇ ತಂದು ಇಲ್ಲೇ ಚೆಕ್ ಮಾಡ್ಬಿಡ್ತಾರೆ, ಇಲ್ಲೇ ಚೆಕ್ ಮಾಡಿ ಇಲ್ಲೇ ಒಯ್ದು ಬಿಡ್ತಾರೆ.
5,000 ತಿಂದು 2 ಲಕ್ಷ ದುಡ್ದ ಕಾಡ್ಸಕತ್ತ ಸುಮ್ಮನೆ ನಕಲಿ ಮಾಡಕತ್ತ ನಂದ ಯಾರು ಕೇಳಲ್ಲ ಬಿಡ. ಆಮೇಲೆ ಕೇಳ್ತೀವಿ 30,000 ಕೊಡ್ದ ಅಂದ್ರೆ ಬಡ ಬಡ ನಾನು ಎಲ್ಲಿ ಬಂದ ಏನು ಮೂಲೆಗೆ ಬಂದು ಹೆಟ್ಟೆ ಬಿಟ್ಟು ನೋಟ.
ಏ ಶಂಭುಲಿಂಗ.
ಮಣ ಸುಮ್ಮನೆ ಬರೀ ಇಂಥವ್ ಮಣ ನೀನ ಕುರಿ ಮಾಡ್ಬೇಡ, ಮನುಷ್ಯರ್ ಕಾಣಲ್ಲ ಅವ್ರ.
ಏ
ಆ ಹುಡುಗ ದಿನ ಒಯ್ಕಿದ್ದ ಹೇಳ.
ಮರಿ ಕುರಿ ಅಣ್ಣ ಇದು? ಮರಿ ಕುರಿ ಎಷ್ಟು ರೀ ರೇಟ್? 28,000 ರೂಪಾಯಿ. ಚೆನ್ನಾಗಿ ನೋಡ್ರಿ.
ಎರಡಲ್ಲಣ್ಣ.
ಒಂದ್ 2 ವರ್ಷ ರಿಟೈರ್ಮೆಂಟ್ ತಗೊಂಡಿದ್ರು ಬಸಣ್ಣ, ಮತ್ತೆ ವಾಪಸ್ ಬಂದ ನೋಡ್ರಿ. ಸಣ್ಣ ಎಷ್ಟು ರೀ? ರಿಟೈರ್ಮೆಂಟ್ ತಗೊಂಡಿದ್ರೆ ಮತ್ತೆ ಬಂದಾರ ಅಂತ ಹೇಳಿದ್ರು. ನಾಲ್ಕಲ್ಲಿ ಒಳ್ಳೆ ಸೈಜ್ ಐತಿ ರೀ. ರೇಟ್ ಎಷ್ಟು ಬಸಣ್ಣ? 48.
38.
ಏ ಇಲ್ಲ, ಎಷ್ಟು ರೀ? 48. ನನಗೆ ಗೊತ್ತಲ್ಲ, ಮರಿ ಯಾರ 38 ಅಂತಾರೆ.
ಅಲ್ಲ, ನೀವು ಹಾಕಿ ನಿಮ್ಮಲ್ಲ ಸ್ಟ್ರಾಂಗ್ ಇರ್ತೈತದು.
ಅಲ್ಲಿ ಫೋಟೋ ಹಾಕಿ ಹಾಕಿ ಫೋನ್ ಮಾಡಿದ್ ಯಾಕ? ನಾ ಆರಾಮಲ್ಲ, ನಾನು ಕಟ್ ಮಾಡಿ ಆರಾಮಂತಲ್ಲ.
ಅಪ್ಪಾಜಿಗೆ ಆರಾಮಿದ್ದಿಲ್ಲ.
ಹೌದು, ಫೋನ್ ಕಟ್ ಮಾಡಿದೆ, ನನಗೆ ಗೊತ್ತಾತಾಗ ಹೆಂಗ್ ನಡೀತೈತೆ ಮಾತಾಡ್ ಗಡಗಡ.
ಏನು?
10,000 ಕೊಟ್ಟು ಒಂದು ಇದು ಸೀಟು.
ಹೇಳ್ತೀನಿ ಹೇಳ್ತೀನಿ ತಗೊಳ್ರಿ. ಎಷ್ಟಲ್ರಿ ಇದು? ಎಂಟಲ್ಲ. ರೇಟ್ 55. 55, 55,000 ರೂಪಾಯಿ. ಮಂಜಣ್ಣ ನಮಸ್ತೆ, ಆರಾಮಿದ್ರಿ ಮಂಜಣ್ಣ?
ಇದು ಒಳ್ಳೆ ಐತೆ ನೋಡ್ರಿ. ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲ.
ನಾಲ್ಕಲ್. ರೇಟ್ ರೀ?
ರೇಟ್ 45.
45,000. ಚೆನ್ನಾಗಿದೆ ನೋಡಿ, ಸೈಜ್ ಗೀಸ್ ಭಾಳ ಚೆನ್ನಾಗಿದೆ. ನಾಲ್ಕಲ್, ನಾಲ್ಕಲ್ಲೊಳಗೆ ಸೈಜ್ ಗೀಸ್ ಚೆನ್ನಾಗಿದೆ. ಅಲ್ಲಿ ನೋಡ್ರಿ ಹೆಂಗೆ ಜಗಳ ಮಾಡತ್ತಾರ ಅವ್ರು. ಮರಿ ವ್ಯಾಪಾರ ಆಯ್ತು ಒಂದು. ನಾಲ್ಕಲ್ಲ ಆರಲ್ಲ ರೀ?
ನಾಲ್ಕಲ್.
ನಾಲ್ಕಲ್. ರೇಟ್ ರೀ? ಹಾಂ, 60,000 ರೂಪಾಯಿ ನಾಲ್ಕಲ್. ಭಾರಿ ಐತೆ ನೋಡ್ರಿ ಮರಿ ಇದು. ಯಾವ್ದು ಮರಿ ಅಣ್ಣ? ಗಂಗನಾರ್ ಇಲ್ಲೇ ನಮ್ಮ ಮರ್ಯಾರ. ಇದೇನು ನ್ಯೂಸ್ ಪೇಪರ್ ಹಾಕೊಂಬಂದಿರಲ್ಲ ಬೆಳಗ್ಗೆ ಓದ್ ಹೆಂಗೆ? ಬೆಳಗ್ಗೆ ಓದ್ ನ್ಯೂಸ್ ಪೇಪರ್ ಹಾಕೋದಾರ. ಸೈಜ್ ಭಾರಿ ಚೆನ್ನಾಗಿದೆ, ಸೈಜ್ ದೊಡ್ಡ ಸೈಜ್. ನಾಲ್ಕಲ್ಲ, ಕೊಂಬಗಡ್ಡಿನೂ ಭಾರಿ ಚೆನ್ನಾಗಿದೆ. ಎಲ್ಲಾರು ಆಡ್ಸಿರಿ ಮರಿ? ಹಾಂ, ಎಲ್ಲಿ ಕಣ ಒಳಗೆ ಆಡ್ಸಿರಿ? ಬೆಟ್ಟಿಂಗ್ ಮಾಡೋದು ಮತ್ತೆ ಕಣ ಒಳಗೆ ಆಡ್ಸಿ, ಕಣ ಆಡ್ಸಿಲ್ಲ. 3 ರೌಂಡ್ ಕಟ್ಟಾಗೈತಿ. ಚೆನ್ನಾಗಿ ಸೈಜ್ ಭಾರಿ ಐತೆ ನೋಡಿ. ಎಷ್ಟು ಅಂದಿದ್ದು ವ್ಯಾಪಾರ? 60 ಅಲ್ಲ? 60,000 ರೂಪಾಯಿ ನಾಲ್ಕಲ್ಲ ನೋಡ್ರಿ. ನೋಡ್ರಿ ಇವತ್ತಿಂದ ಏನು ನ್ಯೂಸ್ ಇದೆ ಓದ್ಕೊಂಬಿಡ್ರಿ. Man reaches for the moon. ಏ ಇದು ಹಳೇದಾಗ್ಲೇ ಇದು ಟೈಮ್ಸ್ ಆಫ್ ಇಂಡಿಯಾ ಒಳಗೆ. ಏನು ಮಾಡತ್ಯಪ್ಪ ಇದು?
ಹ್ಞೂ
ಏನು ರೇಟ್ ಹೇಳತ್ತೀರಿ?
45 ಹೇಳಿದೆ.
45. ಇದನ್ನು ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ.
ಹ್ಞೂ
ನಾಲ್ಕಲ್ಲು 45. ನಿಮಗೆಲ್ಲ ನಾನು ದೊಡ್ಡ ದೊಡ್ಡ ಸೈಜಿಂದ ವೀಡಿಯೋ ಹಿಡಿದು ತೋರ್ಸೈತಿ ನೋಡ್ರಿ.
ಹ್ಞೂ 400.
ಯಾವ್ದು ಅಣ್ಣ ನಿಮ್ದು? 400. ಓ, ನಮ್ಮ ಉಮೇಶ್ ಅಣ್ಣ ಅವರು ನಿಮ್ದು?
ಹಾಂ,
ಉಮೇಶ್ ಅಣ್ಣ ಏನಾಗ್ಬೇಕ್ರಿ ನಿಮಗೆ?
ಅವ್ರ ಕ್ಯಾಸ್ಟ್ ಬೇರೆ, ನಮ್ದು ಬೇರೆ.
ಹೌದು ಹೌದು ಹೌದು, ಒಂದೇ ಊರವರು, ಒಂದೇ ಊರವರು ಅಷ್ಟೆ.
ಹ್ಞೂ, ಒಂದೇ ಊರವ್ರ, ಜಾತ್ ಬೇರೆ. ಹ್ಞೂ,
ಮರಿ ಮಾರ್ಕೆಟ್ ಒಳಗೆ ಭಾಳ ಬಂದ ನೋಡ್ರಿ ಇಲ್ಲಿ.
ಅಲ್ಲಿ ಜಾಗ ಅಲ್ದಕ್ಕೆ ಅಲ್ಲಿ ಕಟ್ಟೋದು 35.
ಮರಿ ಭಾಳ ಬಂದ ತೋರಿಸ್ತೈತಿ ಅಂತ ಹೇಳ್ರಿ. ಈ ಇದೊಂದು ಯಾವ್ದು ಐತಲ್ರಿ ಇಲ್ಲಿ ಅಣ್ಣ ಬಂಡ ನಿಮ್ದೇ ಅಣ್ಣ?
ಹ್ಞೂ, ಅಡ್ಡ ನಂದ ಕಟ್ತೇನೆ.
ವಾ, ಎಷ್ಟು ಇದು?
35 ಹೇಳಿದೆ.
35 ಅಲ್ರಿ ನಾಲ್ಕಲ್ಲ.
ನಮಸ್ಕಾರ ರೀ.
ನಮಸ್ತೆ, ಆರಾಮಿದ್ದೀರಣ್ಣ?
ಹ್ಞೂ, ಎರಡಲ್ಲ.
ಆರಾಮ್. ಹೆಂಗೈತಣ್ಣ ವಿಡಿಯೋ ಅಪ್ಲೋಡ್ ಮಾಡ್ಮೇಲೆ? ನಮ್ಮ ಸಬ್ಸ್ಕ್ರೈಬರ್ ನಿಮಗೆಲ್ಲ ಸಪೋರ್ಟ್ ಮಾಡ್ರಿ ಇಲ್ಲ ನಿಮಗೆ?
ಭಾಳ ರೀಚ್ ಆಗಿದೆ, ಭಾಳ ಜನ ಮಾಡಿದಾರಣ್ಣ. ಅದ್ರಾಗ ಒಂದು 4 ಮರಿ ಕೊಟ್ವಿ.
ಒಳ್ಳೆ ಆಯ್ತು ಬಿಡಿ, ದೇವ್ರು ಒಳ್ಳೇದು ಮಾಡಲಿ. ಹಿಂಗೆ ತರ್ರಿ, ಈ ಟೈಪ್ ಮುಂದೆ ತರ್ರಿ, ಒಳ್ಳೊಳ್ಳೆ ಮರಿ ತರ್ರಿ.
ಅದು ಮರಿ ಕುರಿ ಇತ್ತಲ್ಲಣ್ಣ, ನಾವು ಹೇಳಿದ್ರಿಗಿಂತ ಮುಂದೆ ಹೋಯ್ತು.
ಹಂಗೆ ಮರಿ ಇತ್ತು ಬಿಡ್ರಿ ಹಂಗದು.
ಮೊನ್ನೆ ಕಣದಲ್ಲಿ ಹಾಕಿದ್ರು 3 ರೌಂಡ್ ಚೆನ್ನಾಗಿ
ಹಾಕಿದ್ದ ರೇಟಿಂದ ಜಾಸ್ತಿ ರೇಟಿಗೆ ಮಾರಿತಂತೆ, ಟೂರ್ನಿಮೆಂಟ್ ಹಾಕಿದ್ರಂತೆ ಅವರು.
38,000 ರೂಪಾಯಿ.
ಪರವಾಗಿಲ್ಲ ಬಿಡ್ರಿ, ಅಂತ ಒಳ್ಳೆ ಮರಿ ಇದ್ರೆ ಏನು ತೊಂದರೆ ಇಲ್ಲ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಯಾರ ಇವ್ರನ್ನ ವಿಡಿಯೋ ನೋಡಿಲ್ಲ ಅಂದ್ರೆ ಮೇಲೆ ಇಲ್ಲಿ ಮೇಲೆ ಡಿಸ್ಕ್ರಿಪ್ಷನ್ ಹೋಗಿ ಲಿಂಕ್ ಕೊಟ್ಟಿರ್ತೀನಿ, ಮೇಲೆ ಒಂದು ಲಿಂಕ್ ಬರೈತೆ ನೋಡ್ರಿ, ಕ್ಲಿಕ್ ಮಾಡ್ರಿ, ಇವ್ರದ್ದು ವಿಡಿಯೋ ನೋಡ್ರಿ.
ಇದು ಹೌದಣ್ಣ ನಮ್ದು.
Vajra Anjaneya friends group ಅಂತ ಹಾಕಿನಿ, ಇಲ್ಲ ನಮ್ಮ ಯೂಟ್ಯೂಬ್ ಒಳಗೆ ಹೊಡೀರಿ, ಡೈರೆಕ್ಟ್ ಬರ್ತೈತಿ.
ಇದೊಂದು ಮರಿ ಹೌದು, ಇದು ಹೌದು.
ಯಾವ್ದ್ರಿ ಇದು? ಹ್ಞೂ, ಆ ಕಡೆ ನೋಡಿದೆ ನಾನು, ನಿಮ್ಮ ಹುಡುಗ ಹಿಡ್ಕೊಂಡಿದ್ರೆ.
ಆಮೇಲೆ ಆ ಕಡೆ ಒಂದು 4
ಹ್ಞೂ, Vajra Anjaneya ನೋಡಿರಿ ನೀವು ವಿಡಿಯೋ ನೋಡಿರಾ?
ಅದು ಮಚ್ಚ ಏನ್ ಏನ್ ರೇಟ್ ಹೇಳ್ತೀರ ಮಚ್ಚ?
ಚೆನ್ನಾಗೈತೆ ನೋಡ್ರಿ. ಇದು ಎಷ್ಟಕ್ಕೆ ಕೊಟ್ರಿ ಅಂತ ಹೇಳಿದ್ ನೀವು?
ಇದು 35 ಹೇಳಿದೆ, ಇನ್ನೂ ಕೊಟ್ಟಿಲ್ಲ,
35. ಇನ್ನೂ ಕೊಟ್ಟಿಲ್ಲ. ಹಾಂ, 35 ಕೊಟ್ಟಿಲ್ಲ. ಚೆನ್ನಾಗೈತೆ ನೋಡ್ರಿ. ಎರಡಲ್ಲ.
ಎರಡಲ್ಲ.
ನೀವು ಇಂಥ ಒಳ್ಳೆ ಹೈಟ್ ಲೆಂತ್ ಮರಿ ಎಲ್ಲಿಂದ ತರ್ತೀರಿ ನೀವು? ನೀವು ಮೇಸ್ತಿರಲ್ರಿ ಇವ?
ಮೇಯ್ಸ್ತವೆ ತಂದು ಈಗ 2-2 ತಿಂಗಳಾದವು ಮನೆ ಮೇಯಕತ್ತೆ.
ಹೌದು, ಅದೇ ಮತ್ತೆ 2-2 ತಿಂಗಳ ಮೇಸ್ತಿ. ಯಾಕಂತ ತಂದು ವ್ಯಾಪಾರ ಮಾಡ.
ಹಾಂ, ಹಾವೇರಿ ಹಾವೇರಿ ಹಳ್ಳಿ ಮೇಲೆ ತರ್ತವೆ.
ಹಾಂ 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 ನಮ್ಮ ಸೈಡೆ ಹರಿಹರ ಈ ಕಡೆ ಆ ಕಡೆ ತಂದು ಮಾರ್ತೀರ ನೋಡ್ರಿ.
ಹ್ಞೂ, ಹಾಂ, ನಿಮ್ಮ ಸೈಡೆ. ಹಾಂ,
ಇಲ್ಲಿ ಹೆಂಗೆ ಹೆಂಗೆ ಲೆಂತ್ ನೋಡ್ರಿ ಹೆಂಗಿದಾವ, ಹೈಟ್ ಲೆಂತ್ ಒಳ್ಳೆ ಹುಡುಕ್ತಾರೆ ಇವ್ರು.
ಹ್ಞೂ, ಅದು ಆರಲ್ಲಿ ಕೆಡವೈತೆ.
ನಾನು ಆರಲ್ಲಿ ಇದು ಎಷ್ಟು ರೀ?
ಹ್ಞೂ, ಅದೇ 35 ಹೇಳಿದ್ರಿ ಅದಕ್ಕೆ.
35
ಹ್ಞೂ, ಏನು ನೋಡಿ ಕೊಡೋದೇ ಆಗ್ತದೆ ಹೆಚ್ಚು ಕಮ್ಮಿ.
ನೋಡಿ ಕೊಡ್ತಾರೆ. ಒಂದು ಲಕ್ಕಕ್ಕೆ ತಗೋಬೋದು, ಅದೇನಿಲ್ಲ. ಯಾಕಂದ್ರೆ ರೇಟ್ ಏನು ದುಬಾರಿ ಹೇಳಲ್ಲ.
ಹಾಂ
ಯಾಕಂದ್ರೆ ಇವ್ರು ತಂದು ರೈತರು ಇವ್ರು ತಂದು ಮನೆಯೊಳಗೆ ಕಟ್ಟಿ ಒಂದು 2 ತಿಂಗಳ 3 ತಿಂಗಳ ಮೇಯ್ಸಿ ಚೆನ್ನಾಗಿ ಮೇಯಿಸಿ ತಂದು ಮಾರ್ತಾರೆ ನೋಡ್ರಿ.
ಹಾಂ, ಮೇಸೆ ಮೇಸೆ
ಚೆನ್ನಾಗಿದೆ. ಏನ್ರಿ ಹೆಸರು ನಿಮ್ದು?
ಮಂಜಣ್ಣ.
ಮಂಜಣ್ಣ ಅಂತ. ಮಾಕ್ನೂರು ಮಂಜಣ್ಣ ನೋಡ್ರಿ.
ಹ್ಞೂ, ನೋಡಿ.
ಓಕೆ, ಬರನ್ರಿ. ಎರಡಲ್ಲ ಏನ್ರಿ ಇದು?
ಹಾಂ, ನಾಲ್ಕಲ್ಲ ನಾವು ಹೊಸಬ.
ನಾಲ್ಕಲ್ಲ, ಹೊಸಬ ನಾಲ್ಕಲ್ಲ. ಏನ್ರಿ ರೇಟ್ ಇದು?
ನಾವು 35 ಹೇಳೇನು.
35. ಯಾವ್ರದ್ದು?
davanagere.
Davanagere. 35. ಇಲ್ಲಿ ನೋಡ್ರಿ ಎಷ್ಟು ಜನ ಫ್ಯಾನ್ಸ್ ಇದಾರೆ ನೋಡ್ರಿ. ಇಲ್ಲೇ 3 ಜನ ಇದಾರೆ. ನಿಮ್ದಣ್ಣ ಮರಿ?
ఇది 40 పైన.
ಉಮೇಶ್ ಅಣ್ಣದ ಇರ್ಬೋದು ನೋಡ್ರಿ ಅದು. ಉಮೇಶ್ ಅಣ್ಣದ ಇರ್ಬೋದು. ರೇಟ್ ಕೇಳ್ತೀನಿ ತಾಳ್ರಿ, ಉಮೇಶ್ ಅಣ್ಣ ಕಡೆನೇ ಕೇಳ್ತೀನಿ. ಇದು ಐತಿ, ಇದು ಐತಿ. ಉಮೇಶ್ ಅಣ್ಣ ನಮಸ್ತೆ, ಆರಾಮಿದ್ರಿ? ಉಮೇಶ್ ಅಣ್ಣ ಅದು ನಿಮ್ದೇನ್ರಿ ಅದು? ಎಷ್ಟು ರೀ ರೇಟ್ ಅದು?
65.
ಎಷ್ಟು?
65.
65. ಹಲ್ಲನ? ಹಲ್ಲು 6, ಆರಲ್ಲು.
ಆರಲ್ಲ ಅಣ್ಣ, ಆರಲ್ಲ.
ಚೆನ್ನಾಗೈತೆ ನೋಡ್ರಿ. ಆರಲ್ಲಿ 65. ಇದು ರೀ 34.
34 ಅಣ್ಣ.
ಇದು
ಅದು 48 ಹೇಳ್ತೇವೆ.
48. ಚೆನ್ನಾಗಿದೆ. ಎಲ್ಲ ದೊಡ್ಡ ದೊಡ್ಡ ಸೈಜ್ ನೋಡ್ರಿ. ಇದು ನೋಡ್ರಿ ಎಷ್ಟು ದೊಡ್ಡ ಸೈಜ್.
65.
65.
ಹ್ಞೂ.
ಎಂಟಲ್ಲ, ಎಂಟಲ್ಲ.
ಎಂಟಲ್ಲ.
ಅದು ಒಂದು ಇತ್ತು ನಾನು ಕೊಟ್ರದ.
ಅದು ಮನ್ಯಾಗ ಐತಣ್ಣ.
ಹೌದೇನ್ರಿ? ಅದು ಒಂದು ಭಾರಿ ದೊಡ್ಡದೈತೆ ನೋಡ್ರಿ.
ಹ್ಞೂ.
ಇದು ಭಾರಿ ಐತೆ ನೋಡ್ರಿ. ಇದು ನಾಲ್ಕಲ್ಲ ಏನ್ರಿ ಅದು? ಭಾರಿ ದೊಡ್ಡ ಸೈಜ್ ತಡ್ರಿ. ಎಪ್ಸನ್ ತಡ್ರಿ, ಮುಟ್ಬೇಡ್ರಿ. ಹಾಂ, ಹಂಗೆ ಕೊಂಬಿ ಹೊಡಿಬೇಡ್ರಿ ಅಣ್ಣ, ಇಲ್ಲ ಹೊಡಿಬೇಡ್ರಿ, ನಂಗೆ ಹೊಡಿಬೇಡ್ರಿ. ಇದು ನಾಲ್ಕಲ್ಲ, ಇದನ್ನು ಚೆನ್ನಾಗಿದೆ ನೋಡ್ರಿ, ದೊಡ್ಡ ಸೈಜ್ ಇದನ್ನು. ರೇಟ್ ರೀ ಇದು?
ಅಣ್ಣ, 36 ಹೇಳ್ತೇವೆ. ಹೆಚ್ಚು ಕಮ್ಮಿ ಬಂದ್ರೆ 1,000 2,000 ಹೆಚ್ಚು ಕಮ್ಮಿ ಕೊಡ್ತೇವೆ.
1,000 ರೂಪಾಯಿ ಹೆಚ್ಚು ಕಡಿಮೆ ಬಿಡ್ತಾರ ನೋಡ್ರಿ. 36 ಹೇಳತ್ತಾರ. ಚೆನ್ನಾಗಿದೆ. ಇದು ಆಡ್ಸ ಮರಿ ಇದು.
ಜಾಲ ನೋಡ್ರಿ ಹಂಗೆ ಮಸ್ತ್. ಆರಾಮಿದ್ರಿ? ಇದೊಂದು ಚಲೋ ಇದೆ ಜಾಲ. ಇದು ನೋಡ್ರಿ ಹೆಂಗೈತಿ. ಆರಾಮ. ಇದು ಕಮ್ಮಿ ಚೆನ್ನಾಗಿದೆ. ಇದು ಚೆನ್ನಾಗಿದೆ ಕೊಂಬು. ಕೊಂಬು ಚೆನ್ನಾಗಿ ನೋಡ್ರಿ ಇದು. ಕೊಂಬು ಕೊಂಬು ವರ್ಷ ನಿಮ್ದು ರೀ? ಎಷ್ಟು ರೀ ಇದು?
36 ಹೇಳ್ತಾನ.
36. ಇವೆಲ್ಲ ಕಟುವ, ಇವೆಲ್ಲ ಕಟುವ, ಕಟಿಂಗ್ ಪರ್ಪಸ್. ಅಲ್ಲೊಂದು ಒಳ್ಳೆ ಮರಿ ಅದು ವ್ಯಾಪಾರ ಆಯ್ತು ನೋಡ್ರಿ, ಹೋಯ್ತ ನೋಡ್ರಿ, ವ್ಯಾಪಾರ ಆಯ್ತು ಹೋಯ್ತದು.
ಯಾಕಂದ್ರೆ ಸೈಜ್ ನೋಡ್ತಾ ಅವನವನು ಬಿಡಪ್ಪ ಯಾವ್ದಾರ.
ಆ ಕಡೆ ಕಟುವ, ಈ ಕಡೆ ಕಟುವ. ಆ ಕಡೆ ನಮ್ಮ ಚಿತ್ರದುರ್ಗ ಬಸವಣ್ಣ ಬರ್ತಾರಲ್ಲ ಅವರು ನೋಡ್ರಿ. ಅಂದ್ರೆ ಅವ್ರು ಇಲ್ಲಿ ತಣ ಅಲ್ಲ, ಅಲ್ಲಿಂದ ಅವ್ರು ಬುಕ್ಕಾಗಿ ಬಂದಿರೋದು ಆ ಸೈಡಿಂದ. ಇಲ್ಲಿ ಬಂದು ಬರೀ ಗಾಡಿ ಬಂದು ಹಾಕೊಂಡು ಹೋಗ್ತಾರ ಅವ್ರು ಅಣ್ಣಾರು. ಅವ್ರ ಅಪ್ಪಾಜಿ ಇಲ್ಲೇ ಹೋದಾರ ನೋಡ್ರಿ. ಇಲ್ಲಿ ನೀವು ಅವ್ರು ಹಿಡಿದ್ರೆ ಹಾಕಂತಾರೆ, ಬಾಕಿ ಅಲ್ಲೇ ಬರ್ತಾವ್ರ, ಆ ಕಡೆಯಿಂದ ಬಂದ್ಬಿಡ್ತಾವ್ರಿಗೆ. ಇಲ್ಲೇ ಅದಾರ ನೋಡ್ರಿ, ಇವರೇ ಹೇಳತ್ತಿದ್ದೆ, ಇವರೇ ಅವ್ರು. ಇವ್ರು ಇವ್ರದ ಬಗ್ಗೆ ಹೇಳತ್ತಿದ್ದೆ, ಇವರೇ ಬಂದಾರ ನೋಡ್ರಿ ಇಲ್ಲಿ.
ಫೋಟೋ ಕೊಟ್ರಲ್ಲೇ ನಾನ್ ನಿಮ್ಮಿಂದ ಕೊಟ್ರಲ್ಲ ಅಂದೆ.
ಇದು ಯಾರ್ದು ವಿಲಾಯ್ತಿ? ವಿಲಾಯ್ತಿ ನಿಮ್ದ? ಎಷ್ಟ್ರಿ ಇದು? ಎಷ್ಟ್ರಿ?
42.
36. 32. ಮಿಸ್ಟರ್ ಬೀರಪ್ಪ.
ಬರ್ರಿ ಸೌಕರ್ಯ.
ಎಷ್ಟಣ್ಣ ಇದು?
ಅಣ್ಣ 28.5 ಅಣ್ಣ.
28 ರೀ. ಎಷ್ಟು ತಂದಿರಣ್ಣ ಮರಿ ಇವತ್ತು?
ಮತ್ತು 11 ಅಣ್ಣ.
11. ಯಾವ ಕೊಟ್ಟಿರಾ ಇಲ್ರಿ?
ಏನು ಕೊಟ್ಟಿಲ್ಲ ಅಣ್ಣ, ಈಗ ಕೊಡ್ಬೇಕು.
ಈಗ ಬಂದಿರಿ.
ಹ್ಞೂ.
ಓಕೆ.
65. ಚೆನ್ನಾಗಿ.
ಹೇಳಲೆ, 10 ರೂಪಾಯಿ ಕಮ್ಮಿ ಅನ್ಲ ಒಳಗೆ, 10 ರೂಪಾಯಿ ಕಮ್ಮಿ ಅನ್ ಒಳಗೆ. ಇದೇ ಒಳಗೆ ಕಮ್ಮಿ ಏನ ಹೇಳಲೆ?
ಏನಾದ್ರ ಮೇಲೆ
ಮ್ಯಾಲೆ ಏಟೈತಲ್ಲ ಅವರು ಮಾರ್ಕೊಳೋದು ಹೇಳಲೆ ಅಪ್ಪಿ.
28 ಹೇಳ, ನಾ 26 ಕೊಡು ಅಂದಾನೆ ನೀನು.
ಮಾ ಹೇಳಲೆ.
28, 26. ಅಲ್ಲಿ ಭಾರಿ ಐತೆ ನೋಡ್ರಿ. ನಾಲ್ಕಲ್ಲಿ ಏನಣ್ಣ ರೇಟ್?
45 ಹೇಳಿದ್ವಿ ನೋಡಿ.
45, ನಾಲ್ಕಲ್ಲಿ. ಮರಿ ಭಾರಿ ಚೆನ್ನಾಗೈತೆ ನೋಡ್ರಿ. ಜಾತಿ ಗೀತಿ ಒಳಗೆ ಭಾಳ ಚೆನ್ನಾಗೈತೆ. 45, 45,000 ಬರ್ತಾರೆ. ಚಾರ್ ದಾತ್ ಅದಾವ.
ಯಪ್ಪ ಹೇಳ, ಅರ್ಥನ ಮಾಡ್ಕ್ಯಾನ ನಾವು ನಿನ್ನಕ್ ನಿಂದ್ರ ಸಂಬಾಲ್
ಇದೊಂದು ಚೆನ್ನಾಗಿದೆ ನೋಡ್ರಿ.
ಹೋಗಿ ತಡ ಆಗ್ಬೇಕ. ಅಲ್ಲಿ ಕಿಟಿ ಕಿಟಿ ಮಾಡಿ ಕೊಡ್ಬೇಡ.
ಈ ಮರಿ ಚೆನ್ನಾಗಿದೆ ನೋಡ್ರಿ. ये बच्चा अच्छा.
ಅವ್ ಮಾತಿ ಬೆಲೆ ಕೊಟ್ಟು
ಮರಿ ಕುರಿ ಹಾಲಲ್ಲ.
ಮರಿ ಕುರಿ ಹಾಲಲ್ಲಿ ರೇಟ್
ರೇಟ್ 35 ಕೊಡೋದಾದ್ರೆ 30 ಮೇಲೆ ಬಂದ್ರೆ ಕೊಡ್ತೀವಿ.
30 ಮೇಲೆ ಬಂದ್ರೆ ಕೊಡೋದು. ಅದು ವೈಟ್
ವೈಟ್ 26 ಬಂದ್ರೆ ಕೊಡೋದು.
26, 26,000 ಫೈನಲ್. ಓಬಳೇಶ್ ಅಣ್ಣದ್ ನೋಡೋದು, ಓಬಳೇಶ್ ಅಣ್ಣದು ಚೆನ್ನಾಗಿದೆ. ನಮಸ್ತೆ, ಆರಾಮಿದ್ರಿ? 27.5. ಇದು ನೋಡ್ರಿ ಹೆಂಗೈತಿ ಗಿಡ. ಎಲ್ಲ ವ್ಯಾಪಾರ ಆಗ್ಬಿಟ್ಟಾವ ಗಿಡ.
ಕೆಂದ ಲುಕ್ ನೋಡ್ರಿ ಹೆಂಗೈತೆ ಲುಕ್. इसका लुक देखो कैसा है। 60-65 KG ಬರ್ತೈತಿ. 60-65 KG live weight में आता है। लुक बहुत अच्छा है। एक बिके हो ऐसा नहीं था। कौन सा लिए थे?
वो ले लेके गया था ना तुम्हारे कने एक्सीडेंट छोड़ो।
यहाँ को मार्केट में
ए रानी बंदर।
राणेंद्र लग गए थे।
वो दो को 30 को 7 को अच्छा व्यापार होता है।